ಖಾಸಗಿ ಆಂಬ್ಯುಲೆನ್ಸ್ ಚಾಲಕ ಹರೀಶ್ಗೆ ಪೊಲೀಸರಿಂದ ಸನ್ಮಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಖಾಸಗಿ ಆಂಬ್ಯುಲೆನ್ಸ್ ಚಾಲಕನಾಗಿ ಕಾರ್ಯನಿರ್ವಹಿಸುತ್ತಿರುವ ಹರೀಶ್ ಅವರಿಗೆ ಪೊಲೀಸರಿಂದ ಸನ್ಮಾನ ನಡೆಯಿತು. ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ SD Shashidhar ಅವರು ಸನ್ಮಾನವನ್ನ ನೆರವೇರಿಸಿದರು. ಅನಾಥ ಹೆಣಗಳನ್ನು ಆಂಬ್ಯುಲೆನ್ಸ್ನಲ್ಲಿ ಸಾಗಾಟ ಮಾಡಿ ಅಂತ್ಯ ಸಂಸ್ಕಾರದ ಉಚಿತ ಸೇವೆಗೆ ಮೆಚ್ಚಿ ಆಂಬ್ಯುಲೆನ್ಸ್ ಚಾಲಕ ಹರೀಶ್ ಅವರಿಗೆ SD Shashidhar ಅವರು ಸನ್ಮಾನ ನೆರವೇರಿಸಿದ್ದಾರೆ. ಇದುವರೆಗೂ 100ಕ್ಕೂ ಹೆಚ್ಚು ಅನಾಥ ಮೃತದೇಹಗಳನ್ನು ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ಮಾಡಿರುವ ಹರೀಶ್ ಅವರು ವಾರಸುದಾರರಿಲ್ಲದ ಕೊಳೆತ ಸ್ಥಿತಿಯಲ್ಲಿರುವ ಮೃತದೇಹಗಳನ್ನು ಉಚಿತವಾಗಿ ಸಾಗಿಸಿ ಅವನ್ನ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಇಂತಹ ಕಾರ್ಯಕ್ಕೆ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ SD Shashidhar ಅವರು ಹರೀಶ್ ಅವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಬನ್ರಿ ಗೌಡ್ರೆ, ಕಡೆಗೆ ಪಕ್ಕ ಬನ್ರಿ ಗೌಡ್ರೆ. ಬಹಳಷ್ಟು ಆಂಬುಲೆನ್ಸ್ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಹರೀಶ್, ಹರೀಶ್ ತಾನೆ? ಹರೀಶ್. ಸೊ ನಮಗೆ ಭಾಳಷ್ಟು ಬಾರಿ ಸಹಾಯ ಮಾಡಿದ್ದಾರೆ. ಅಂದರೆ ಸಹಾಯ ಅಂದರೆ ನೈಟ್ ಟೈಮಲ್ಲಿ, ಆಡ್ ಅವರ್ಸ್ನಲ್ಲಿ, ಆಮೇಲೆ ತುಂಬ ಸರಿ ನಮಗೆ ಈ ಡಿಕಂಪೋಸ್ ಬಾಡಿಗಳನ್ನೆಲ್ಲ ತೆಗಿಬೇಕಾದ್ರೆ ನಮ್ಗೆ ತುಂಬ ಕಷ್ಟ ಆಗುತ್ತೆ. ಆ ಟೈಮ್ನಲ್ಲಿ ಯಾವುದೇ ಹಿಂದೆ ಮುಂದೆ ನೋಡದೇ ನಮಗೆ ಪೊಲೀಸ್ ಇಲಾಖೆಗೆ ತುಂಬ ಸಹಾಯ ಮಾಡಿದ್ದಾರೆ. ಸೊ ಅದಕ್ಕೆ ಅವ್ರಿಗೊಂದು ಸಣ್ಣ ಸನ್ಮಾನ ಇಟ್ಕೊಂಡಿದ್ದೀನಿ ಅಷ್ಟೇ.
ನನ್ನ ಹೆಸರು ಹರೀಶ್ ಅಂತ. ನೆಲಮಂಗಲ ಟೌನ್ ಸ್ಟೇಷನ್ ಹತ್ರ ಇರೋ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರೈವೇಟ್ ಆಂಬುಲೆನ್ಸ್ ಡ್ರೈವರ್ ಆಗಿದ್ದೀನಿ. ಸಾಕಷ್ಟು ಸತಿ ಏನಾದರೂ ಆಂಬುಲೆನ್ಸ್ಗೆ ಎಮರ್ಜೆನ್ಸಿ ಕೇಸ್ ಬಂದಾಗ ಹೋಗ್ತಾ ಇರ್ತೀವಿ. ಸ್ಪಾಟ್ಗೆ ಹೋಗಿ ನೋಡಿದಾಗ ಡಿಕಂಪೋಸ್ ಆಗಿರ್ತವೆ, ಕೊಳ್ತೋಗಿರ್ತವೆ, ಯಾರು ನೋಡೋಕ್ಕೆ ಆಗಲ್ಲ, ಹತ್ರ ಹೋಗೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿಲಿ ಬಾಡಿಗಳು ಇರ್ತವೆ. ಅಂಥ ಟೈಮಲ್ಲೆಲ್ಲ ನಾವು ನೀಟಾಗಿ ಅದನ್ನು ತೊಗೊಂಡು ಅದರಲ್ಲಿ ಏನಾದರೂ ಚಿನ್ನ ಅವು ಇವು ಏನಾದರೂ ಇದ್ದರೆ ಅವ್ರಿಗೆ ಬಾಡಿ ಕಡೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿ ನೀಟಾಗಿ ಆ ದೇಹವನ್ನು ತೊಗೊಂಬಂದು ನಾವು ಮಾರ್ಚರಿಗೆ ಹೋಗ್ತೀವಿ. ಇದನ್ನೆಲ್ಲ ಗುರುತಿಸಿ ನಮ್ಮ ಟೌನ್ ಸ್ಟೇಷನ್ ಶಶಿಧರ್ ಸರ್ ಅವರು ನಮಗೊಂದು ಸಣ್ಣ ಸನ್ಮಾನ ಮಾಡಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು sir. Town station Shashidhar sir ಅವ್ರಿಗೆ ಚಿರಋಣಿ ಆಗಿರ್ತೀನಿ ಅಂತ ಹೇಳಿ ನಾನು ಬೇಡ್ತೀನಿ. ನೋಡೋಕ್ಕೆ ಆಗಲ್ಲ, ಕೆಲವರು ಹತ್ರಕ್ಕೆ ಬರಲ್ಲ, ಅಷ್ಟು ದುರ್ವಾಸನೆ ಇರ್ತವೆ, ಅಷ್ಟು ಸ್ಮೆಲ್ ಇರ್ತವೆ, ಹುಳಗಳು ಬಿದ್ದಿರ್ತವೆ. ನಾವು ಮುಟ್ಟಕ್ಕೆ ಹೋದ್ರೆ ನಮ್ಮ ಮೇಲೆ ಕೈ ಮೇಲೆಲ್ಲ ಹುಳಗಳು ಬರ್ತಾ ಇರ್ತವೆ. ಅಂಥ ಪರಿಸ್ಥಿತಿಲೆಲ್ಲ ನಾವು ಹಿಂದೆ ಮುಂದೆ ನೋಡದೆ ಆ ಬಾಡಿನ ಮುಟ್ಟಿ ನೀಟಾಗಿ ಅದನ್ನು ತೊಗೊಂಬಂದು ಮಾರ್ಚರಿಗೆ ಹಾಕಿ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿ ಅವ್ರ ಕಡೆಯವ್ರಿಗೆ ಶವ ಹ್ಯಾಂಡ್ ಓವರ್ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಮ ಟೌನ್ ಸ್ಟೇಷನ್ ಶಶಿಧರ್ ಸರ್ ಅವರು ಸಣ್ಣ ಸನ್ಮಾನ ಮಾಡಿದ್ದಾರೆ ಸರ್. ತುಂಬ thank you sir, Shashidhar sir ಅವ್ರಿಗೆ.